ರಾಜ್ಯ ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ಧೋರಣೆ ಖಂಡಿಸಿ ಬಿಜೆಪಿಯಿಂದ ಪ್ರತಿಭಟನೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ಧೋರಣೆಯನ್ನ ಖಂಡಿಸಿ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ನಗರದ ಆಜಾದ್ ಚೌಕದಿಂದ ಆರಂಭಗೊಂಡ ಪ್ರತಿಭಟನೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಹಾಕುತ್ತಾ ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಬಡಬಗ್ಗರ ವಿರೋಧಿ, ಭ್ರಷ್ಟಾಚಾರದ ಸರ್ಕಾರ ಲಂಚಾವತಾರ ಸರ್ಕಾರವಾಗಿದೆ ಎಂದು ಆರೋಪಿಸಿದ ಪ್ರತಿಭಟನಾಕಾರರು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ನಂತರ ತಾಲೂಕು ಕಚೇರಿ ಮುಂದೆ ಜಮಾಯಿಸಿ ಕೆಲ ಕಾಲ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಹಾಕಿದ್ದಾರೆ. ತದನಂತರ ರಾಜ್ಯಪಾಲರಿಗೆ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರ ಮೂಲಕ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡರು ಸೇರಿದಂತೆ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ರು. Bureau report C S Ravi, Prajapower news, Chikkaballapur.
ರೈತರು ರೈತರ ಪರವಾಗಿ ನಿಲ್ತೀವಂತ ಬಿಟ್ಟಿ ಭಾಗ್ಯಗಳನ್ನ ಐದು ಭಾಗ್ಯಗಳನ್ನ ಘೋಷಣೆ ಮಾಡಿ ನೂರ ಮೂವತ್ತಾರು ಸೀಟ್ ತಗೊಂಡು ಕಾಂಗ್ರೆಸ್ ಇವತ್ತು ಭಾಗ್ಯಗಳಿಗೂ ದ್ರೋಹ ಮಾಡ್ತಾ ಇದ್ದಾರೆ, ರೈತರಿಗೂ ದ್ರೋಹ ಮಾಡ್ತಾ ಇದ್ದಾರೆ. ಇವತ್ತು ಏನು ಭಾಗ್ಯಗಳಲ್ಲಿ ಕೂಡ ಹೇಳಿರ್ತಕ್ಕಂಥ ಮಾತು ಒಂದು ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ಹೆಣ್ಮಕ್ಳಿಗೆಲ್ಲ ಬಸ್ ಫ್ರೀ ಅಂದ್ರು. ಯಾವುದು ಬರೀ ಕೆಂಪು ಬಸ್ಸು, ಡಕೋಟಾ ಬಸ್ ಮಾತ್ರ ಫ್ರೀ ಕೊಟ್ಟಾರೆ, ಮತ್ತೆ ಯಾವ ಬಸ್ಸು ಫ್ರೀ ಕೊಡಕ್ಕೆ ಅವ್ರ ಕೈಯಲ್ಲಿ ಆಗಿಲ್ಲ. ಯಾಕಂತ ಹೇಳಿದ್ರೆ ಕೊಡಕ್ಕೂ ಆಗೋದಿಲ್ಲ ಅವ್ರ ಹತ್ರ. ಮಾತು ಕೊಟ್ರು ಐದು ಗ್ಯಾರಂಟಿ, ಐದು ಗ್ಯಾರಂಟಿ ಕೂಡ ಅವ್ರು ನಡ್ಸ್ಕೊಂತಾ ಇಲ್ಲ. ಇವತ್ತು ಎರಡೂವರೆ ವರ್ಷ ಆಗಿದೆ ಸೀಟು ಹಂಚಿಕೆಯಲ್ಲಿ ಇವತ್ತು ನಾಟಿ ಕೋಳಿನ ತಿನ್ಕೊಂಡು ಅವ್ರನ್ನ ಅವ್ರ ಅಧಿಕಾರಕ್ಕೆ ಅವ್ರೇನು ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ದಿನಾ ಬೆಳಿಗ್ಗೆ ಎದ್ರೆ ನಾವು ಟಿವಿಗಳಲ್ಲಿ ನೋಡ್ತಕ್ಕಂಥ ಕೆಲಸ ಆಗಿದೆ. ರೈತರು ಕಂಗಾಲಾಗಿದ್ದಾರೆ. ಕಬ್ಬಿನ ನಮ್ಮ ಬೆಳೆಗೆ ಸಕ್ಕರೆ ಕಾರ್ಖಾನೆಗಳಿಗೆ ಮಹಾರಾಷ್ಟ್ರ ಪಕ್ಕದಲ್ಲೇ ಇದೆ, ಬೆಳಗಾವಿಗೆ ಪಕ್ಕದಲ್ಲಿರ್ತಕ್ಕಂಥ ರೈತರಿಗೆ ಮಹಾರಾಷ್ಟ್ರದಲ್ಲಿ ಮೂರುವರೆ ಸಾವಿರ ಕೊಡ್ತಾರೆ. ಇಲ್ಲಿ ಸುಮಾರು ತಿಂಗಳಗಟ್ಟಲೆ ರೈತರು ರಾತ್ರಿ ಎಲ್ಲ ಧರಣಿ ಮಾಡಿದ್ರು ಕೂಡ ಇದುವರೆಗೂ ಅವ್ರು ಯಾವುದೇ ಕಾರಣಕ್ಕೆ ಅವ್ರು ಮೂರುವರೆ ಸಾವಿರ ಕೊಡಕ್ಕೆ ಇವ್ರ ಕೈಯಲ್ಲಿ ಒಪ್ಪಂದ ಮಾಡ್ಕೊಳಕ್ಕೆ ಆಗ್ಲೇ ಇಲ್ಲ. ಅದ್ರ ಜೊತೆಗೆ ಇವತ್ತು ಮೆಕ್ಕೆಜೋಳ ಬೆಳೀತಾ ಇದ್ರೆ ಎಲ್ಲ ದಾರಿಗೆ ಸುರಿತಾ ಇದ್ದಾರೆ. ಕೇಂದ್ರ ಸರ್ಕಾರ ಇವತ್ತು ನಿಗದಿಪಡಿಸಿದ್ರು ಕೇಂದ್ರ ಸರ್ಕಾರ ಹೇಳಾದ್ಮೇಲೆ ಕೂಡ ರಾಜ್ಯ ಸರ್ಕಾರದಲ್ಲಿ ಒಂದು ಖರೀದಿ ಕೇಂದ್ರ ಓಪನ್ ಮಾಡಕ್ಕೆ ಆಗಿಲ್ಲ, ಅದು ಬೇಕಾಗಿಲ್ಲ. ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಾವು ಬೆಳೀತಕ್ಕಂತ ಜನರಿಗೆ ಈ ಬಾರಿ ಮಾವನ್ನ ಎತ್ಕೊಂಡು ಹೋಗ್ಬಿಟ್ಟು ಮಾವಿನಕಾಯಿ ಕಿತ್ತೇ ಇಲ್ಲ. ಬೆಂಬಲ ಬೆಲೆ ಘೋಷಣೆ ಮಾಡಿತ್ತು, ಇದುವರೆಗೂ ರೈತರಿಗೆ ಬೆಂಬಲ ಬೆಲೆ ಕೊಟ್ಟಿಲ್ಲ. ರೈತರ ಪರವಾಗಿ ಸರ್ಕಾರ ಇಲ್ಲ, ರೈತರನ್ನ ಹಾಳು ಮಾಡ್ತಾ ಇದ್ದಾರೆ. ರೈತರ ಹಾಳು ಮಾಡದೆ ಈ ದೇಶ ಹಾಳಾಗುತ್ತೆ, ಊಟ ಸಿಗಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ. ರೈತರ ಪರ ನಿಲ್ಬೇಕು. ಅವ್ರ ಸರ್ಕಾರ ಎರಡೂವರೆ ವರ್ಷ ಕೊಟ್ಟಿರ್ತಕ್ಕಂಥ ಇನ್ನೂ ಎರಡೂವರೆ ವರ್ಷ ಇದೆ, ಇನ್ಮೇಲಾದ್ರೂ ಕಣ್ಣು ತೆಗೆದು ಅವರಿಗೆ ನಮ್ಮ ರೈತರ ಪರ ಕೆಲಸ ಮಾಡ್ಲಿ ಅಂತ ಇವತ್ತು ಧರಣಿ ಮಾಡ್ತಾ ಇದೀವಿ. ನಮ್ಮ ಅಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅವರು ಕರೆ ಕೊಟ್ಟಿದ್ದಾರೆ. ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲಾ ತಾಲೂಕಲ್ಲಿ ಎಲ್ಲಾ ವಿಧಾನಸಭಾ ಕ್ಷೇತ್ರದಲ್ಲಿ ಧರಣಿ ಮಾಡ್ಬೇಕಂತ ಹೇಳಿದ್ರೆ ಇದುವರೆಗೆ ನೂರ ಎಪ್ಪತ್ತು ಕ್ಷೇತ್ರ ಧರಣಿ ಮುಗ್ದಿದ್ದಾರೆ. ಎಂಟನೇ ತಾರೀಕು ಒಳಗೊಳಗೆ ಇನ್ನೂರು ಕ್ಷೇತ್ರಗಳಲ್ಲಿ ಧರಣಿ ಮುಗಿಸ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಇವತ್ತು ನಿನ್ನೆ ಶಿಡ್ಲಘಟ್ಟದಲ್ಲಿ ಮಾಡಿದೀವಿ. ಇವತ್ತು ಚಿಂತಾಮಣಿ ಕ್ಷೇತ್ರದಲ್ಲಿ ಇಡೀ ನಮ್ಮ ಬಿಜೆಪಿ ನಾಯಕರು, ರೈತ ಮುಖಂಡರು, ನಮ್ಮ ಬಿಜೆಪಿ ಮುಖಂಡರು ಬಂದು ಇವತ್ತು ರೈತರ ಪರ ನಿಂತಿದ್ದಾರೆ. ಈ ಜಿಲ್ಲೆಯಲ್ಲಿ ಇನ್ನೂ ಒಂದು ಮೂರು ನಾಲ್ಕು ಕಡೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇವತ್ತು ತಮ್ಮ ಪರವಾಗಿ, ರೈತರ ಪರವಾಗಿ ಇವತ್ತು ಏನು ದಂಡಾಧಿಕಾರಿಗಳು ಬಂದಿದ್ದಾರೆ, ಅವರಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ, ಚಿಂತಾಮಣಿ ಕೂಡ ಮೆಕ್ಕೆಜೋಳ ಬೆಳೀತಕ್ಕಂಥ ಸಾಕಷ್ಟು ಬೆಳೀತಾ ಇದ್ದಾರೆ. ಇಲ್ಲಿ ಕೂಡ ಖರೀದಿ ಕೇಂದ್ರ ಓಪನ್ ಮಾಡ್ಬೇಕಂತ ಒಂದು ನಮ್ಮ ಆಗ್ರಹ ಇದೆ. ನಮ್ಮ ರೈತರು ಎಲ್ಲ ಇರ್ತಕ್ಕಂಥ ಎಲ್ಲಾ ಮನವಿಯನ್ನ ತಹಸೀಲ್ದಾರ್ ಅವರ ಮುಖಾಂತರ ರಾಜ್ಯಪಾಲರಿಗೆ, ಸರ್ಕಾರಕ್ಕೆ ಮುಟ್ತಕ್ಕಂಥ ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದ್ದೀವಿ. ಇವತ್ತು ಬಂದಿರ್ತಕ್ಕಂಥ ತಹಸೀಲ್ದಾರ್ಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಸರ್, ನಮ್ಮ ತಮ್ಮ ಮನವಿನ ಒಂದ್ಸರಿ ಓದ್ಬಿಡ್ತೀನಿ. ಅದು ಈ ಮನವಿನ ದಯಮಾಡಿ ಇದನ್ನ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಹೋಗ್ತಕ್ಕಂಥ ಕೆಲಸ ಮಾಡ್ಬೇಕಂತ ಮನವಿ ಮಾಡ್ಕೋತೀನಿ.
ಇದು ಅವ್ರಿಗೆ ಒಳ್ಳೇದಂತೂ ಆಗಲ್ಲ. ರೈತರಿಗೆ, ಜನಗಳಿಗೆ ಏನ್ ಇವತ್ತು ಏನೋ ಒಂದು ಐದು ಗ್ಯಾರಂಟಿಗಳು ಕೊಟ್ಟು ರೈತರಿಗೆ ಜನರಿಗೆಲ್ಲ ಏನೋ ಖಾಲಿ ಚೊಂಬ್ ಕೊಟ್ಬಿಟ್ಟಿದ್ದಾರೆ ಈ ಸರ್ಕಾರ ಬಂದ್ಮೇಲೆ. ಅದಕ್ಕೆ ಈ ವಿರೋಧ ಏನು ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಆಮೇಲೆ ಮೆಕ್ಕೆಜೋಳಗೆ ಕೇಂದ್ರ ಸರ್ಕಾರ ಕೂಡ ಅನುಮೋದನೆ ಕೊಟ್ಟರು ಕೂಡ ಇವರು ಒಂದು ಏನೋ ಮೆಕ್ಕೆಜೋಳ ಬೆಂಬಲ ಖರೀದಿ ಮಾಡಕ್ಕೆ ಅಂಗಡಿಗಳು ತೆರೆದು ಬೆಂಬಲ ಬೆಲೆ ಖರೀದಿ ಮಾಡ್ತಾ ಇಲ್ಲ. ಅದರಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಇಂಥ ಲೀಚ ಲಜ್ಜಾ ನಾಚಿಕೆಯನ್ನ ಸರ್ಕಾರ ನಮ್ಮ ಇದ್ರಲ್ಲಿ ಯಾವ್ದೋ ನೋಡಿದ್ರೆ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇದು ಇದುವರೆಗೂ ಆಗಿರೋಂಥ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಈ ಸರ್ಕಾರಕ್ಕೆ ಈ ಸರ್ಕಾರ ಏನ್ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ, ಜನರಿಗೆ ಏನ್ ಅನ್ಯಾಯ ಮಾಡ್ತಾ ಇದೆ, ರೈತರನ್ನ ಯಾವ ಯಾವ ತರ ದಿಕ್ಕು ತಪ್ಪಿಸ್ತಾ ಇದೆ ಅಂತ ನಿಮ್ಗೆಲ್ಲ ಗೊತ್ತಿರೋಂಥ ವಿಷಯ. ಈ ಸರ್ಕಾರ ಹಿಂಗೆ ಇದ್ರೆ ರೈತರು ಆತ್ಮಹತ್ಯೆ ಇವತ್ತು ಏನೋ ಏನೋ ಟೆನ್ ಪರ್ಸೆಂಟ್ ಮಾಡ್ಕೊಂತ ಇದಾರೆ. ಇದೇ ಸರ್ಕಾರ ಇನ್ ಎರಡೂವರೆ ವರ್ಷ ಇದ್ರೆ ನೈಂಟಿ ಪರ್ಸೆಂಟ್ ರೈತರು ಆತ್ಮಹತ್ಯೆ ಮಾಡ್ಕೊಂಬಂತ ಪರಿಸ್ಥಿತಿ ಬರ್ತದೆ. ಏನ್ ಇಪ್ಪತ್ತೈದು ಸಾವಿರ ಕೊಟ್ರೆ ಬಿಜೆಪಿ ಸರ್ಕಾರದಲ್ಲಿ ಒಂದು ಟ್ರಾನ್ಸ್ಫಾರ್ಮ್ ಹಾಕೋರು ಇವತ್ತು ಮೂರುವರೆ ಲಕ್ಷ ಆಗುತ್ತೆ. ರೈತರು ಎಲ್ಲಿ ತಗೊಂಡ್ಬರ್ತಾರೆ? ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಎರಡು ರೂಪಾಯಿ ಟೊಮೊಟೊ ಆಗುತ್ತೆ, ಹತ್ತು ರೂಪಾಯಿ ಟೊಮೊಟೊ ಆಗುತ್ತೆ, ನೂರು ರೂಪಾಯಿ ಖರ್ಚಾಗುತ್ತೆ ನಮ್ಗೆ ಬೆಳೆಯೋದಕ್ಕೆ. ಆ ಬೆಂಬಲ ಕೊಡಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಯಾವುದೇ ಒಂದು ಕೆಲಸ ಆಗ್ಲಿ, ಯಾವುದೇ ಒಂದು ರೈತ ವಿರೋಧ ಆಗಲಿ, ಯಾವುದೇ ಒಂದು ಆಫೀಸಲ್ಲಿ ಹೋಗ್ಬೇಕು, ಆಫೀಸಲ್ಲಿ ಹೋಗೋದ್ರು ಕೂಡ ಲಂಚ ಇಲ್ಲದೆ ಕೆಲಸ ಮಾಡ್ಕೊಡಕ್ ಆಗ್ತಾ ಅಧಿಕಾರಿಗಳು ಆಗ್ತಾ ಇಲ್ಲ. ಆದ್ರಿಂದ ಈ ಸರ್ಕಾರನ ನಾವು ತೊಲಗಿಸಿ ಒಳ್ಳೆ ಸರ್ಕಾರನ ಆಯ್ಕೆ ಮಾಡಿ ಬಿಜೆಪಿ ಅಂತ ಸರ್ಕಾರನ ನಾವು ತಗೊಬಂದ್ರೆ ನಮ್ ರೈತರಿಗೂ ಸಾರ್ವಜನಿಕರಿಗೂ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡು.
ಜಿಲ್ಲೆ ಇದರ ವತಿಯಿಂದ ಏನು ವಿವಿಧ ರೀತಿಯಾದಂತಹ ಬೇಡಿಕೆಗಳನ್ನ ಈ ಒಂದು ಪತ್ರದ ಮುಖಾಂತರ ನಮಗೆ ಸಲ್ಲಿಸಿದ್ದಾರೆ. ಈ ಒಂದು ಪತ್ರದ ಒಂದು ವಿವಿಧ ಬೇಡಿಕೆಗಳನ್ನ ಗೌರವಾನ್ವಿತರಾದಂತಹ ರಾಜ್ಯಪಾಲರು, ಕರ್ನಾಟಕ ಸರ್ಕಾರದವರಿಗೆ ನಮ್ಮ ತಾಲೂಕು ಆಡಳಿತದ ವತಿಯಿಂದ ತಲುಪಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ.